ರಾತ್ರಿ ಮಲಗುವ ಮುನ್ನ ಈ ಮಂತ್ರಗಳನ್ನು ಹೇಳಿದರೆ ನಿಮಗೆ ಸುಖ ನಿದ್ರೆ ಬರುತ್ತದೆ. Adhyathma Kannada ಚಾನಲ್ಗೆ ಸ್ವಾಗತ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. ಅನೇಕ ಜನರು ನಿದ್ರಾಹೀನತೆ ಸಮಸ್ಯೆಯಿಂದ ಅಥವಾ ರಾತ್ರಿ ಮಲಗಿದಾಕ್ಷಣ ನಿದ್ದೆ ಬಾರದ ಸಮಸ್ಯೆಗಳಿಂದ ಬಳಲುತ್ತಿರುತ್ತಾರೆ. ಹಿಂದೂ ಧರ್ಮದಲ್ಲಿ ವೈದಿಕ ಮಂತ್ರಗಳಿಗೆ ಯಾವಾಗಲೂ ವಿಶೇಷ ಪ್ರಾಮುಖ್ಯತೆಯನ್ನು ನೀಡಲಾಗುವುದು. ರಾತ್ರಿ ಬೇಗನೆ ಮಲಗಲು ಸಾಧ್ಯವಾಗದ ಅನೇಕ ಜನರನ್ನು ನಾವು ನೋಡಬಹುದು. ದಣಿದಿದ್ದರೂ ಈ ಜನರ ಕಣ್ಣಿಗೆ ನಿದ್ದೆ ದೂರ. ಇದರಿಂದಾಗಿ ಅವರ ಮುಂದಿನ ದಿನವೂ ಹಾಳಾಗುತ್ತದೆ. ಅಂತಹ ಜನರು ರಾತ್ರಿಯಲ್ಲಿ ಮಂತ್ರಗಳನ್ನು ಪಠಿಸಬೇಕೆಂದು ಸಲಹೆ ನೀಡಲಾಗುವುದು. ಮಂತ್ರಗಳನ್ನು ಪಠಿಸುವ ಮೂಲಕ ನಮ್ಮ ಮನಸ್ಸು ಮತ್ತು ಹೃದಯದಲ್ಲಿ ಸಕಾರಾತ್ಮಕ ಶಕ್ತಿಯ ಸಂವಹನ ನಡೆಯುತ್ತದೆ ಎನ್ನುವ ನಂಬಿಕೆ ಇದೆ. ರಾತ್ರಿ ಮಲಗುವ ಮುನ್ನ ನಾವು ಯಾವ ಮಂತ್ರವನ್ನು ಪಠಿಸಬೇಕು? 1. ಈ ಮಂತ್ರದಿಂದ ಆಂತರಿಕ ಭಯ ದೂರವಾಗುವುದು. ಹರ ಹರ ಮುಕುಂದೆ. ಈ ಮಂತ್ರವು ಮನಸ್ಸನ್ನು ಶಾಂತಗೊಳಿಸಲು ಮತ್ತು ಉತ್ತಮ ನಿದ್ರೆಯನ್ನು ತರಲು ಸಹಾಯ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಆಂತರಿಕ ಭಯಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ ಮತ್ತು ಮಾನಸಿಕ ಅಡೆತಡೆಗಳಿಂದ ಮನಸ್ಸನ್ನು ಹೊರತರಲು ಸಹಾಯ ಮಾಡುತ್ತದೆ. 2. ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ನೀಡುವ ಮಂತ್ರ. ಅಂಗ ಸಂಗ ವಾಹೇ ಗುರು. ಈ ಮಂತ್ರವನ್ನು ಪಠಿಸುವ ಮೂಲಕ ನಮ್ಮ ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಆದ್ದರಿಂದ ಮಲಗುವ ಮುನ್ನ ಈ ಮಂತ್ರವನ್ನು ಪಠಿಸಬೇಕು. 3. ಹನುಮನ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರಗಳಲ್ಲದೆ ಹನುಮಾನ್ ದೇವರ ಶಾಬರ ಮಂತ್ರವನ್ನು ಜಪಿಸಬೇಕು. ಇದರಿಂದ ದೆವ್ವ ಭೂತದ ಭಯವು ದೂರವಾಗುವುದು ಮತ್ತು ನಿದ್ರಾಹೀನತೆಯ ಸಮಸ್ಯೆಯೂ ದೂರವಾಗುತ್ತದೆ. 4. ಈ ಮಂತ್ರವನ್ನು ಪಠಿಸಬಹುದು. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. 5. ಈ ಮಂತ್ರವು ಶಾಂತಿ ತರುವುದು. ಅಚ್ಯುತಂ ಕೇಶವಂ ವಿಷ್ಣುಹರಿಂ ಸೋಮಂ ಜನಾರ್ದನಂ ಹಸಂ ನಾರಾಯಣಂ ಕೃಷ್ಣಂ ಜಪತೆ ದುಸ್ವಪ್ರಶಾಂತಯೇ. 6. ಈ ರಾಮ ಮಂತ್ರವನ್ನು ಪಠಿಸಿ. ರಾಮ ಶಿವ ಹರೇ ರಾಮ ಶಿವ ರಾಮ ರಾಮ ಶಿವ ಹರೇ. ರಾತ್ರಿ ಮಲಗುವ ಮುನ್ನ ಈ ಎಲ್ಲ ಮಂತ್ರಗಳನ್ನು ಪಠಿಸುವುದು ನಿಮಗೆ ಪ್ರಯೋಜನಕಾರಿಯಾಗಿದೆ. ಯಾರಿಗಾದರೂ ರಾತ್ರಿ ಮಲಗಲು ತೊಂದರೆಯಾಗುತ್ತಿದ್ದರೆ ಅವರು ಈ ಮಂತ್ರಗಳನ್ನು ಪಠಿಸಬೇಕು. ಇದರೊಂದಿಗೆ ರಾತ್ರಿ ಮಲಗುವ ಮೊದಲು ನಿಮ್ಮ ಇಷ್ಟ ದೇವರನ್ನು ಧ್ಯಾನಿಸಿ. ಅದು ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಒಳ್ಳೆಯದನ್ನು ತರುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Adhyathma Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ತಪ್ಪದೇ ಕ್ಲಿಕ್ ಮಾಡಿ.